ನಮಸ್ಕಾರ ರೀ ಎಲ್ಲ ಬಿಗ್ ಬಾಸ್ ಮಂದಿಗೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗಾದ್ರೆ ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಈಗಾಗಲೇ ಒಂದು ಮೂರು ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ಎರಡು ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ಏನಪ್ಪಾ ಅಂತಂದ್ರೆ, ಆ ಬಿಗ್ ಬಾಸ್ ಮನೆಯಲ್ಲಿ ಇರೋಕೆ ಅರ್ಹರು ಅಂಡ್ ಅನರ್ಹರು ಇರೋರ್ಗೆ ಅಲ್ಲಿ ಒಂದು ವಾದ ವಿವಾದಗಳನ್ನು ಮಾಡಬೇಕು ಅಂತ ಒಂದು ಟಾಸ್ಕ್ ರೀತಿಯಲ್ಲಿ ಕೊಡ್ತಾರೆ. ಹಾಗಾಗಿ ವೇದಿಕೆ ಮೇಲೆ ಇಬ್ಬರನ್ನ ನಿಲ್ಲಿಸ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಇರಬೇಕು ಅಥವಾ ಇವ್ರು ಇರಬಾರ್ದು ಅನ್ನೋದಕ್ಕೆ, ಇವ್ರು ಇರಬಾರ್ದು ಅಂತಂದ್ರೆ ಯಾಕೆ ಇರಬಾರ್ದು, ಅವ್ರದ್ದು ಏನೇನ್ ಮೈನಸ್ಗಳಿದೆ ಅಂತಂದು ಆ ಒಂದು ವಾದ ವಿವಾದಗಳು ಮಾಡ್ತಾ ಇರಬೇಕು. ಅಂತಂದ್ರೆ ಆ, ಯಾರಿಗಾದ್ರೂ ಸ್ವಲ್ಪ ಸಿಟ್ಟು ಬಂದೇ ಬರುತ್ತೆ. ಈ ಟಾಪಿಕ್ ಬಗ್ಗೆ ವಾದ ವಿವಾದಗಳು ಮಾಡ್ಬೇಕು ಅಂತಂದ್ರೆ ಕಂಪಲ್ಸರಿಯಾಗಿ ಜಗಳಗಳಂತೂ ಆಗೇ ಆಗುತ್ತೆ. ಯಾಕಪ್ಪ ಅಂತಂತಂದ್ರೆ, ನೀನು ಈ ಮನೆಯಲ್ಲಿ ಇರೋಕೆ ಅರ್ಹರು ಅಲ್ಲ, ನಿಮ್ ಕಡೆ ಇಷ್ಟೆಲ್ಲ ಮೈನಸ್ ಪಾಯಿಂಟ್ಸ್ಗಳು ಇದಾವೆ ಅಂತ ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ಹೇಳಿದ್ರಾಗ ಯಾರಿಗಾದ್ರೂ ಸಿಟ್ಟು ಬಂದೇ ಬರುತ್ತೆ. ಅದರಲ್ಲಿ ಒಂದು ಪ್ರೋಮೋದಲ್ಲಿ ತೋರಿಸಿದ್ದಾರೆ, ಚೈತ್ರ ಕುಂದಾಪುರ್ ಅವರು ಅಂತೂ ತುಂಬಾನೇ ಅದು ಅವರು ಕಿರಿಸ್ತಾ ಇದ್ದಾರೆ. ಅಂದ್ರೆ ಅಷ್ಟು ಸ್ಟ್ರಾಂಗ್ ಅವರು ಕಂಟೆಸ್ಟೆಂಟ್ ಅಂತ ಹೇಳ್ಬೋದು. ಅವ್ರ ವಾಯ್ಸ್ಗೆ ಎಲ್ಲರೂ ಹಂಚ್ಕೋಬೇಕು, ಆ ರೀತಿ ಇರ್ತಾರೆ. ಇನ್ನು ಪ್ರೋಮೋದಲ್ಲಿ ಸ್ಪೆಷಲಿ ಅವ್ರನ್ನೇ ಯಾಕೆ ತೋರಿಸಿದಾರಪ್ಪ ಅಂತಂದ್ರೆ, ಅವ್ರ ವಾಯ್ಸ್ ತುಂಬಾ ಖಡಕ್ ಆಗಿದೆ ಅಲ್ವಾ, ಹಂಗಾಗಿ ಯಾರ ವಾಯ್ಸ್ ಒಂಥರ ಫುಲ್ ರಫ್ ಅಂಡ್ ಟಫ್ ಇರುತ್ತೆ ಅವ್ರದ್ದೇ ಒಂದು ಪ್ರೋಮೋನ ಬಿಟ್ಟು ತೋರಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಅದರಲ್ಲಿ ಪ್ರತಿಯೊಬ್ಬರದ್ದು ಜಗಳಗಳು ಹಾಗೆ ಆಗಿರ್ತವೆ, ವಾದ ವಿವಾದಗಳು ಹಾಗೆ ಆಗಿರ್ತವೆ. ಬಟ್ ಇವ್ರದ್ದು ಸ್ವಲ್ಪ ಹೈಲೈಟ್ ಮಾಡಿ ತೋರಿಸಿದ್ದಾರೆ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ ಅಂತ ಅನ್ಸುತ್ತೆ. ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ರೆ, ಈಗ ತಾನೇ ಒಂದು ಪ್ರೋಮೋ ಲಾಂಚ್ ಆಯ್ತು. ಅದೇನಪ್ಪಾ ಅಂತಂದ್ರೆ, ಒಂದು ಬಾಲ್ನ ಬ್ಯಾಲೆನ್ಸ್ ಮಾಡಿ ಒಂದು ಪುಟ್ಟಿ ಒಳಗೆ ಹಾಕ್ಬೇಕಾಗಿರುತ್ತೆ. ಆ ಒಂದು ಪುಟ್ಟಿ ಒಳಗೆ ಹಾಕಿದ್ರೆ ನರಕ ನಿವಾಸಿಗಳು ಹಾಗೂ ಸ್ವರ್ಗ ನಿವಾಸಿಗಳು ಇವರು ಯಾರು ಬೇಗ ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡ್ತಾರೋ, ಒಂದು ವೇಳೆ ಆ, ನರಕ ನಿವಾಸಿಗಳು ಏನಾದ್ರೂ ಈ ಒಂದು ಟಾಸ್ಕ್ ಇವ್ರಕಿನ್ನ ಬೇಗ ಮಾಡಿದ್ರೆ ಅವರಿಗೆ ಸ್ವರ್ಗ ನಿವಾಸಿಗಳು ಮೂರು ಹೊತ್ತು ಊಟ ಮಾಡಿ ಆಗ್ಬೇಕು. ಒಂದು ವೇಳೆ ಇಲ್ಲ ಅಂತಂದ್ರೆ ಅವರಿಗೆ ಊಟ ಸಿಗೋದಿಲ್ಲ. ಯಾರಿಗೆ? ನರಕ ನಿವಾಸಿಗಳಿಗೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಇವತ್ತಿನ ಟಾಸ್ಕ್. ಯಾಕಂತಂದ್ರೆ ಒಂದು ಪ್ರೋಮೋ ನೋಡಿದಾಗ ಪೂರ್ತಿ ಡಿಟೇಲ್ ಏನಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ತುಂಬಾ ಕನ್ಫ್ಯೂಷನ್ ಅಲ್ಲಿ ಇಟ್ಟಿರ್ತಾರೆ. ಯಾಕಂತಂದ್ರೆ ಅಲ್ಲಿ ಲಾಸ್ಟ್ ಅಲ್ಲಿ ಆ, ಸ್ವರ್ಗ ನಿವಾಸಿಗಳು ಇಪ್ಪತ್ನಾಲ್ಕು ನಿಮಿಷ ಅಂತ ತೋರಿಸಿದ್ರು, ಅದೇ ನರಕ ನಿವಾಸಿಗಳು ಎರಡು ನಿಮಿಷ ಅಂತ ತೋರಿಸಿದ್ರು. ಅಂದ್ರೆ ಅಂದ್ರೆ ಇಷ್ಟಕ್ಕೂ ಸ್ವರ್ಗ ನಿವಾಸಿಗಳು ಅವರು ಗೆದ್ರ ಅಥವಾ ನರಕ ನಿವಾಸಿಯವರು ವಿನ್ ಆದ್ರ ಅಂತ ಗೊತ್ತಾಗ್ಲಿಲ್ಲ. ಆ ಒಂದು ಪ್ರೋಮೋ ಆ ಲೆವೆಲ್ಗೆ ಇರುತ್ತೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಹಾಗಾದ್ರೆ ಇವತ್ತು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಬಿಗ್ ಬಾಸ್ ಅಲ್ಲಿ ಏನೇನ್ ನಡೆಯುತ್ತೆ ಅನ್ನೋದು ತುಂಬಾನೇ ಕ್ಯೂರಿಯಾಸಿಟಿಯಾಗಿ ಉಳಿದಿದೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮ್ಗೆ ತುಂಬಾನೇ ಇಷ್ಟ ಆಯ್ತು ಅಂತ ಅನ್ಸುತ್ತೆ. ಇದೇ ರೀತಿ ಇನ್ನಷ್ಟು ಮತ್ತಷ್ಟು ಟಾಪಿಕ್ಗಳು ಬಿಗ್ ಬಾಸ್ ಬಗ್ಗೆ ಬೇಕು ಅಂತಂದ್ರೆ ಈಗಲೇ ನಮ್ಮ U T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.